ಆತ್ಮೀಯ ವಿದ್ಯಾರ್ಥಿಗಳೇ, ಮತ್ತೊಮ್ಮೆ SMG ವರ್ಲ್ಡ್ಗೆ ಸ್ವಾಗತ. ಈ ದಿನ ನಾವು ರಾಜ್ಯಶಾಸ್ತ್ರದ ಅಧ್ಯಾಯ 6, ಸಾರ್ವಜನಿಕ ಆಡಳಿತ ಒಂದು ಪರಿಚಯ ಎನ್ನುವಂತಹ ಅಧ್ಯಾಯದ ರಸಪ್ರಶ್ನೆಯನ್ನು ಬಿಡಿಸೋಣ. ಮೊದಲನೇದಾಗಿ, ಸಾರ್ವಜನಿಕ ಆಡಳಿತ ಎಂಬ ಪದವನ್ನು 1812ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಳಸಿದವರು ಯಾರು? ಆಯ್ಕೆಗಳು ನಿಮ್ಮ ಮುಂದೆ. ಎ ಅಲೆಕ್ಸಾಂಡರ್ ಹ್ಯಾಮಿಲ್ಟನ್, ಅದೇ ರೀತಿಯಾಗಿ ಬಿ ಆಪ್ಷನ್ ಪಿಪ್ನರ್, ಸಿ ಆಪ್ಷನ್ ಅಂತ ಹೇಳಿದ್ರೆ ವುಡ್ರೋ ವಿಲ್ಸನ್, ಮತ್ತು ಡಿ ಆಪ್ಷನ್ ಅಂತ ಹೇಳಿದ್ರೆ ಲೂಥರ್ ಗುಲಿಕ್. ಇದರಲ್ಲಿ ಸರಿಯಾದ ಆಯ್ಕೆಯನ್ನು ತಾವು ಗುರುತಿಸಬೇಕು. ಇದರಲ್ಲಿ ಸರಿಯಾದ ಆಯ್ಕೆ ಅಂತ ಹೇಳಿದ್ರೆ ಎ ಆಯ್ಕೆ, ಅಲೆಕ್ಸಾಂಡರ್ ಹ್ಯಾಮಿಲ್ಟನ್ ಸಾರ್ವಜನಿಕ ಆಡಳಿತ ಅನ್ನುವಂಥ ಪದವನ್ನು 1812ರಲ್ಲಿ ಬಳಸಿದ. ಇನ್ನು ಅದೇ ರೀತಿಯಾಗಿ ಎರಡನೇ ಪ್ರಶ್ನೆ ನಿಮ್ಮ ಮುಂದೆ. ಸಾರ್ವಜನಿಕ ಆಡಳಿತವು ಸರ್ಕಾರದ ಕಾರ್ಯಗಳನ್ನು ನಿರ್ವಹಿಸುವ ಕಾರ್ಯಾಂಗ ಶಾಖೆಗೆ ಸಂಬಂಧಿಸಿದ ಎಂದು ಹೇಳಿದವರು ಯಾರು? A option Pfiffner, B option Luther Gulick, C option Woodrow Wilson, ಇನ್ನು ಡಿ ಆಪ್ಷನ್ ಅಂತ ಹೇಳಿದ್ರೆ ಎಫ್.ಎಂ. ಮಾರ್ಕ್ಸ್. ಈ ನಾಲ್ಕರಲ್ಲಿ ಈ ಹೇಳಿಕೆಯನ್ನು ನೀಡಿದವರು ಯಾರು? ಸಾರ್ವಜನಿಕ ಆಡಳಿತದ ಈ ವ್ಯಾಖ್ಯಾನ ನೀಡಿದವರು ಯಾರು ಅಂತ ಹೇಳಿದ್ರೆ ಅದು ಸರಿಯಾದ ಆಯ್ಕೆ ಬಿ ಆಪ್ಷನ್ ಲೂಥರ್ ಗುಲಿಕ್ ಎನ್ನುವಂಥವನು ಈ ವ್ಯಾಖ್ಯಾನ ನೀಡಿದ. ಇನ್ನು ಮತ್ತೊಂದು ಮುಖ್ಯವಾದಂತಹ ಪ್ರಶ್ನೆ ನಿಮ್ಮ ಮುಂದೆ. ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ಪೋಸ್ಟ್ ಕಾರ್ಬ್ ಎಂಬ ಇಂಗ್ಲಿಷ್ ಪದದಲ್ಲಿ ಸೂಚಿಸಿದವರು ಯಾರು? ಆಯ್ಕೆಗಳು ನಿಮ್ಮ ಮುಂದೆ. A option Pfiffner, B option Luther Gulick, ಇನ್ನು ಸಿ ಆಪ್ಷನ್ ಅಂತ ಹೇಳಿದ್ರೆ ವುಡ್ರೋ ವಿಲ್ಸನ್, ಮತ್ತು ಡಿ ಆಪ್ಷನ್ ಅಂತ ಹೇಳಿದ್ರೆ ಎಫ್.ಎಂ. ಮಾರ್ಕ್ಸ್. ಯಾರು ಈ POSDCORB ಅಂದರೆ ಪೋಸ್ಟ್ ಕಾರ್ಬ್ ಅನ್ನುವಂಥದ್ದನ್ನು ಸೂಚಿಸಿದವರು ಅಂತ ಹೇಳಿದ್ರೆ ಅದು ಸರಿಯಾದ ಆಯ್ಕೆ ಬಿ ಲೂಥರ್ ಗುಲಿಕ್ ಅನ್ನೋನು ಈ ಒಂದು ಇಂಗ್ಲಿಷ್ ಪದವನ್ನು ಸೂಚಿಸ್ತಾನೆ. ಇದರಲ್ಲಿ ಸಾರ್ವಜನಿಕ ಆಡಳಿತದ ವ್ಯಾಪ್ತಿಯನ್ನು ಹೇಳ್ತಾನೆ. ಮುಂದಿನ ಪ್ರಶ್ನೆ, ಕೇಂದ್ರ ಲೋಕಸೇವಾ ಆಯೋಗದ ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟ ಸಂವಿಧಾನದ ವಿಧಿ. ಯಾವ ವಿಧಿಯ ಮೂಲಕ ಕೇಂದ್ರ ಲೋಕಸೇವಾ ಆಯೋಗವನ್ನು ಸ್ಥಾಪಿಸಬಹುದು? ಎ 316ನೇ ವಿಧಿ, ಬಿ ಆಪ್ಷನ್ 326ನೇ ವಿಧಿ, ಸಿ ಆಪ್ಷನ್ 315ನೇ ವಿಧಿ, ಇನ್ನು ಡಿ ಆಪ್ಷನ್ ಅಂತ ಹೇಳಿದ್ರೆ 325ನೇ ವಿಧಿ. ಯಾವ ವಿಧಿಯ ಅನ್ವಯ ಸಂವಿಧಾನವು ಕೇಂದ್ರ ಲೋಕಸೇವಾ ಆಯೋಗವನ್ನು ಸ್ಥಾಪನೆಗೆ ಅವಕಾಶ ಮಾಡಿಕೊಟ್ಟಿದೆ? ಸರಿಯಾದ ಉತ್ತರ ಅಂತ ಹೇಳಿದ್ರೆ ಸಿ ಆಯ್ಕೆ, 315ನೇ ವಿಧಿ. ಈ ವಿಧಿಯ ಮೂಲಕ ಕೇಂದ್ರ ಲೋಕಸೇವಾ ಆಯೋಗ ರಚನೆ ಆಗಿರುವಂಥದ್ದನ್ನು ನಾವು ನೋಡ್ತೀವಿ. ಸರಿ, ಹಾಗಾದರೆ ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ.
ಕರ್ನಾಟಕ ಲೋಕಸೇವಾ ಆಯೋಗ ಸ್ಥಾಪಿಸಲ್ಪಟ್ಟ ದಿನಾಂಕ ಯಾವುದು? ಯಾವ ದಿನಾಂಕದಂದು ನಮ್ಮ ರಾಜ್ಯದಲ್ಲಿ ಲೋಕಸೇವಾ ಆಯೋಗ ಸ್ಥಾಪನೆ ಆಯಿತು? ಆಯ್ಕೆಗಳು ನಿಮ್ಮ ಮುಂದೆ. ಎ ಆಯ್ಕೆ 1 ಮೇ 1951, ಬಿ ಆಯ್ಕೆ 18 ಮೇ 1950, ಸಿ ಆಯ್ಕೆ 1 ಮೇ 1950, ಡಿ ಆಯ್ಕೆ 18 ಮೇ 1951. ಯಾವ ದಿನಾಂಕದಂದು ನಮ್ಮ ರಾಜ್ಯದಲ್ಲಿ ಲೋಕಸೇವಾ ಆಯೋಗ ಸ್ಥಾಪನೆ ಆಯ್ತು ಅಂತ ಹೇಳಿದ್ರೆ ಅದು ಡಿ ಆಯ್ಕೆ ಸರಿಯಾದ ಉತ್ತರ, 18 ಮೇ 1951ರಲ್ಲಿ ಕರ್ನಾಟಕದಲ್ಲಿ KPSC ರಚನೆ ಆಗಿರೋದನ್ನು ನಾವು ನೋಡ್ತೀವಿ. ಇನ್ನು ಅದೇ ರೀತಿಯಾಗಿ ಮತ್ತೊಂದು ಪ್ರಶ್ನೆ, ಕಾನೂನು ಸುವ್ಯವಸ್ಥೆಯನ್ನು ರಾಜ್ಯ ಪಟ್ಟಿಯಲ್ಲಿ ಉಲ್ಲೇಖಿಸಿರುವ ಸಂವಿಧಾನದ ಅನುಸೂಚಿ ಯಾವ ಅನುಸೂಚಿಯಲ್ಲಿ ಇದನ್ನು ಉಲ್ಲೇಖ ಮಾಡಿದ್ದಾರೆ? ಎ ಆಯ್ಕೆ 7ನೇ ಅನುಸೂಚಿ, ಬಿ ಆಯ್ಕೆ 8ನೇ ಅನುಸೂಚಿ, ಸಿ ಆಯ್ಕೆ ಅಂತ ಹೇಳಿದ್ರೆ 6ನೇ ಅನುಸೂಚಿ, ಇನ್ನು ಅದೇ ರೀತಿ ಡಿ ಆಯ್ಕೆ ಅಂತ ಹೇಳಿದ್ರೆ 5ನೇ ಅನುಸೂಚಿ. ಈ ನಾಲ್ಕರಲ್ಲಿ ಯಾವ ಅನುಸೂಚಿಯಲ್ಲಿ ಕಾನೂನು ಸುವ್ಯವಸ್ಥೆ ಬಗ್ಗೆ ರಾಜ್ಯ ಪಟ್ಟಿಯಲ್ಲಿ ಸೇರಿಸಲಾಗಿದೆ ಅಂತ ಹೇಳಿದ್ರೆ ಅದು ಸರಿಯಾದ ಉತ್ತರ ಎ ಆಯ್ಕೆ 7ನೇ ಅನುಸೂಚಿಯಲ್ಲಿ ಇದನ್ನು ಹೇಳಲಾಗಿದೆ. ಕಾನೂನು ಸುವ್ಯವಸ್ಥೆಯನ್ನು ರಾಜ್ಯ ಪಟ್ಟಿಯಲ್ಲಿ ಉಲ್ಲೇಖಿಸಿರುವಂತಹ ಅನುಸೂಚಿ ಅಂತ ಹೇಳಿದ್ರೆ ಅದು 7ನೇ ಅನುಸೂಚಿ. ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ, ದೇಶದಲ್ಲಿ ನೈಸರ್ಗಿಕ ವಿಕೋಪಗಳಾದಾಗ ಪರಿಹಾರ ಕಾರ್ಯ ಕೈಗೊಳ್ಳುವ ಪಡೆ ಯಾವುದು? ಎ ಆಯ್ಕೆ BSF, B ಆಯ್ಕೆ RPF, C ಆಯ್ಕೆ CISF, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ CRPF. ಯಾರು ನೈಸರ್ಗಿಕ ವಿಕೋಪಗಳಾದಾಗ ಪರಿಹಾರ ಕಾರ್ಯಗಳನ್ನು ಕೈಗೊಳ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಅದು D, CRPF, Central Reserve Police Force ಅಂತೇಳಿ. ಇದು ಕೇಂದ್ರ ಮೀಸಲು ಪೊಲೀಸ್ ಪಡೆ. ಇದು ದೇಶದಲ್ಲಿ ನೈಸರ್ಗಿಕ ವಿಕೋಪಗಳಾದಾಗ ಕಾರ್ಯಗಳನ್ನು ಮಾಡುತ್ತೆ. ಇನ್ನು ಅದೇ ರೀತಿಯಾಗಿ ಎಂಟನೇ ಪ್ರಶ್ನೆ ಅಂತ ಹೇಳಿದ್ರೆ, ದೇಶದ ವಿಮಾನ ನಿಲ್ದಾಣಗಳಿಗೆ ಹಾಗೂ ಬಂದರುಗಳಿಗೆ ಭದ್ರತೆಯನ್ನು ಒದಗಿಸುವ ಪಡೆ. ಮತ್ತೆ ಎ ಆಯ್ಕೆ BSF ಗಡಿ ಭದ್ರತಾ ಪಡೆ, ಬಿ ಆಯ್ಕೆ RPF Railway Protection Force, C ಆಯ್ಕೆ CISF ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ CRPF ಕೇಂದ್ರ ಮೀಸಲು ಪೊಲೀಸ್ ಪಡೆ. ಯಾರು ವಿಮಾನ ನಿಲ್ದಾಣಗಳಿಗೆ ಮತ್ತು ಬಂದರುಗಳಿಗೆ ಭದ್ರತೆ ನೀಡ್ತಾರೆ ಅಂತ ಹೇಳಿದ್ರೆ ಅದರ ಸರಿಯಾದ ಉತ್ತರ ಸಿ ಆಯ್ಕೆ CISF ಕೇಂದ್ರ ಕೈಗಾರಿಕಾ ಭದ್ರತಾ ಪಡೆ. ಇದು ನಮ್ಮ ದೇಶದ ವಿಮಾನ ನಿಲ್ದಾಣ ಮತ್ತು ಬಂದರುಗಳಿಗೆ ಭದ್ರತೆಯನ್ನು ನೀಡುತ್ತೆ. ಇನ್ನು ಮತ್ತೊಂದು ಪ್ರಶ್ನೆ ನಿಮ್ಮ ಮುಂದೆ, ರಾಜ್ಯಗಳಲ್ಲಿ ಪೊಲೀಸ್ ಖಾತೆಯು ಇವರ ಅಧೀನದಲ್ಲಿರುತ್ತದೆ ಅಂದರೆ ಯಾವ ಮಂತ್ರಿಯ ಅಧೀನದಲ್ಲಿ ಈ ಒಂದು ಖಾತೆ ಇರುತ್ತೆ? ಎ ಆಯ್ಕೆ ರಕ್ಷಣಾ ಮಂತ್ರಿ, ಬಿ ಆಯ್ಕೆ ಗೃಹ ಮಂತ್ರಿ, ಸಿ ಆಯ್ಕೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿ, ಮತ್ತು ಡಿ ಆಯ್ಕೆ ಅಂತ ಹೇಳಿದ್ರೆ ಪೊಲೀಸ್ ಮಂತ್ರಿ. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಆಯ್ಕೆಯನ್ನು ತಾವು ಗುರುತಿಸಬೇಕು. ಇದರಲ್ಲಿ ಸರಿಯಾದ ಆಯ್ಕೆ ಅಂತ ಹೇಳಿದ್ರೆ, ರಾಜ್ಯಗಳಲ್ಲಿ ಪೊಲೀಸ್ ಖಾತೆಯು ಸಾಮಾನ್ಯವಾಗಿ ಗೃಹ ಮಂತ್ರಿಯ ಅಧೀನದಲ್ಲಿ ಬರುತ್ತೆ. ಪೊಲೀಸ್ ಖಾತೆ ಹೊಂದಿರೋರಿಗೆ ಸಾಮಾನ್ಯವಾಗಿ ಗೃಹ ಮಂತ್ರಿ ಅಂತೇಳಿ ಕರೀತಾರೆ. ಇನ್ನು ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ ನಿಮ್ಮ ಮುಂದೆ, ಗೃಹ ಇಲಾಖೆಯ ಆಡಳಿತಾತ್ಮಕ ಮುಖ್ಯಸ್ಥರು ಯಾರಾಗಿರ್ತಾರೆ? ಆಯ್ಕೆಗಳು ನಿಮ್ಮ ಮುಂದೆ. ಎ ಆಯ್ಕೆ ಕಾರ್ಯದರ್ಶಿ, ಬಿ ಆಯ್ಕೆ ಜಂಟಿ ಕಾರ್ಯದರ್ಶಿ, ಸಿ ಆಯ್ಕೆ ಸಹ ಕಾರ್ಯದರ್ಶಿ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಅಧೀನ ಕಾರ್ಯದರ್ಶಿ. ಯಾರು ಇದರಲ್ಲಿ ಗೃಹ ಇಲಾಖೆಯ ಆಡಳಿತಾತ್ಮಕ ಮುಖ್ಯಸ್ಥರಾಗಿರ್ತಾರೆ ಅಂತ ಹೇಳಿದ್ರೆ, ಇದಕ್ಕೆ ಸರಿಯಾದ ಉತ್ತರ ಎ ಆಯ್ಕೆ ಕಾರ್ಯದರ್ಶಿ, ಹೋಮ್ ಸೆಕ್ರೆಟರಿ ಅಂತ ಕೂಡ ಇವರಿಗೆ ಕರೀತಾರೆ. ಇವರು ಈ ಆಡಳಿತದ ಮುಖ್ಯಸ್ಥರು ಆಗಿರ್ತಾರೆ. ಇನ್ನು ಅದೇ ರೀತಿಯಾಗಿ ಮತ್ತೊಂದು ಮುಖ್ಯವಾದಂಥ ಪ್ರಶ್ನೆ ನಿಮ್ಮ ಮುಂದೆ, ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರನ್ನು ನೇಮಕ ಮಾಡುವವರು? ಬಹಳ ಸರಳವಾದಂಥ ಪ್ರಶ್ನೆ ನಿಮ್ಮ ಮುಂದೆ. ಎ ಆಯ್ಕೆ ರಾಜ್ಯಪಾಲರು, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ ರಾಷ್ಟ್ರಾಧ್ಯಕ್ಷರು, ಸಿ ಆಯ್ಕೆ ಅಂತ ಹೇಳಿದ್ರೆ ಮುಖ್ಯಮಂತ್ರಿಗಳು, ಡಿ ಆಯ್ಕೆ ಅಂತ ಹೇಳಿದ್ರೆ ಪ್ರಧಾನಮಂತ್ರಿಗಳು. ಯಾರು ಇದರಲ್ಲಿ ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರ ನೇಮಕ ಮಾಡ್ತಾರೆ ಅಂತ ಹೇಳಿದ್ರೆ, ಇದಕ್ಕೆ ಸರಿಯಾದ ಉತ್ತರ ಅದು ಬಿ ಆಯ್ಕೆ ರಾಷ್ಟ್ರಾಧ್ಯಕ್ಷರು. ಅಂದರೆ ರಾಷ್ಟ್ರಪತಿಗಳು ಕೇಂದ್ರ ಲೋಕಸೇವಾ ಆಯೋಗದ ಸದಸ್ಯರನ್ನ ನೇಮಕ ಮಾಡುವ ಅಧಿಕಾರವನ್ನು ಹೊಂದಿದ್ದಾರೆ. ಇನ್ನು ಮತ್ತೊಂದು ಪ್ರಶ್ನೆ ನಿಮ್ಮ ಎದುರಿಗೆ, ಕರ್ನಾಟಕ ಲೋಕಸೇವಾ ಆಯೋಗದ ಅಧ್ಯಕ್ಷರ ಪ್ರಸ್ತುತ ವಯಸ್ಸು 58 ಆಗಿದ್ದು, ಅವರು ಯಾವ ವಯಸ್ಸಿನಲ್ಲಿ ನಿವೃತ್ತರಾಗುತ್ತಾರೆ? ಎ ಆಯ್ಕೆ 62ನೇ ವಯಸ್ಸು, ಬಿ ಆಯ್ಕೆ 65ನೇ ವಯಸ್ಸು, ಸಿ ಆಯ್ಕೆ 63ನೇ ವಯಸ್ಸು, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ 64ನೇ ವಯಸ್ಸಿನಲ್ಲಿ ಅವರು ನಿವೃತ್ತರಾಗ್ತಾರೆ. ಈ ನಾಲ್ಕರಲ್ಲಿ ಯಾವ ವಯಸ್ಸಿನಲ್ಲಿ ಅವರು ನಿವೃತ್ತರಾಗ್ತಾರೆ? ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ 62ನೇ ವಯಸ್ಸಿನಲ್ಲಿ ಅವರು ನಿವೃತ್ತರಾಗ್ತಾರೆ. 6 ವರ್ಷ ಅಥವಾ 62ನೇ ವಯಸ್ಸು ಅಂತಿದೆ. ಇದರಲ್ಲಿ ಯಾವುದು ಮೊದಲು, ಆವಾಗ ಅವರು ನಿವೃತ್ತ ಆಗ್ತಾರೆ. ಇನ್ನು ಮತ್ತೊಂದು ಮುಖ್ಯವಾದಂತಹ ಪ್ರಶ್ನೆ, ಕರ್ನಾಟಕ ಲೋಕಸೇವಾ ಆಯೋಗದ ಪ್ರಾದೇಶಿಕ ಕಚೇರಿ ಇರುವಂಥ ಸ್ಥಳ ಗುರುತಿಸಿ. ಈ ನಾಲ್ಕರಲ್ಲಿ ಒಂದನ್ನು ತಾವು ಗುರುತಿಸಬೇಕು. ಎ ಆಯ್ಕೆ ಬೆಂಗಳೂರು, ಬಿ ಆಯ್ಕೆ ಅಂತ ಹೇಳಿದ್ರೆ ಮಂಗಳೂರು, ಇನ್ನು ಸಿ ಆಯ್ಕೆ ಅಂತ ಹೇಳಿದ್ರೆ ಕಲಬುರಗಿ, ಮತ್ತು ಡಿ ಆಯ್ಕೆ ಅಂತ ಹೇಳಿದ್ರೆ ವಿಜಯಪುರ. ಈ ನಾಲ್ಕರಲ್ಲಿ ಕರ್ನಾಟಕ ಲೋಕಸೇವಾ ಆಯೋಗದ ಪ್ರಾದೇಶಿಕ ಕಚೇರಿ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಅದು ಸಿ ಆಯ್ಕೆ, ಕಲಬುರಗಿ. ಕೇಂದ್ರ ಕಚೇರಿ ಇರೋದು ಬೆಂಗಳೂರಿನಲ್ಲಿ. ಪ್ರಾದೇಶಿಕ ಕಚೇರಿ ನಾಲ್ಕು ಕಡೆ ಇದ್ದಾವೆ. ಅದರಲ್ಲಿ ಒಂದು ಕಲಬುರಗಿಯಲ್ಲಿ ಕೂಡ ಪ್ರಾದೇಶಿಕ ಕಚೇರಿ ನಾವು ನೋಡ್ತೀವಿ. ಸರಿ, ಹಾಗಾದರೆ ಮತ್ತೊಂದು ಪ್ರಶ್ನೆ, ಕೊನೆಯ ಪ್ರಶ್ನೆ. ಅಡ್ಮಿನಿಸ್ಟ್ರೇಷನ್ ಎಂಬ ಇಂಗ್ಲಿಷ್ ಪದದ ಕನ್ನಡ ರೂಪಾಂತರ ಯಾವುದು? ಆಯ್ಕೆಗಳು ನಿಮ್ಮ ಮುಂದೆ. ಎ ಆಯ್ಕೆ ಆಡಳಿತ, ಇನ್ನು ಬಿ ಆಯ್ಕೆ ಅಂತ ಹೇಳಿದ್ರೆ ಅಧಿಕಾರ, ಮತ್ತು ಸಿ ಆಯ್ಕೆ ಅಂತ ಹೇಳಿದ್ರೆ ಸಾರ್ವಜನಿಕ, ಇನ್ನು ಡಿ ಆಯ್ಕೆ ಅಂತ ಹೇಳಿದ್ರೆ ಪ್ರಾಧಿಕಾರ. ಈ ನಾಲ್ಕರಲ್ಲಿ ಯಾವುದು ಅಡ್ಮಿನಿಸ್ಟ್ರೇಷನ್ನ ಕನ್ನಡ ರೂಪಾಂತರವಾಗಿದೆ ಅಂತ ಹೇಳಿದ್ರೆ, ಇದಕ್ಕೆ ಸರಿಯಾದ ಉತ್ತರ ಅಂತ ಹೇಳಿದ್ರೆ ಅದು ಎ ಆಯ್ಕೆ, ಆಡಳಿತ. ಇಂಗ್ಲೀಷ್ನಲ್ಲಿ ಇದಕ್ಕೆ ಅಡ್ಮಿನಿಸ್ಟ್ರೇಷನ್ ಅಂತ ಕರೀತಾರೆ. ಇಷ್ಟು ಪ್ರಮುಖವಾದಂಥ ಪ್ರಶ್ನೆಗಳನ್ನು ಇದರಲ್ಲಿ ಪಟ್ಟಿ ಮಾಡಿದ್ದೀವಿ. ಎಲ್ಲರಿಗೂ ಶುಭವಾಗಲಿ.